ಗುಜರಾತ್ನ ಅಹಮದಾಬಾದ್ನಲ್ಲಿ ದೇಶ ಕಂಡು ಕೇಳರಿಯದ ಭೀಕರ ವಿಮಾನ ದುರಂತ ಸಂಭವಿಸಿದೆ. ಈ ದುರಂತದಲ್ಲಿ ವಿಮಾನದಲ್ಲಿದ್ದಂತಹ ಇನ್ನೂರ ನಲವತ್ತೆರಡು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ಏರ್ ಇಂಡಿಯಾ ವಿಮಾನ ಎಐ ಒನ್ ಸೆವೆಂಟಿ ಒನ್ ಅಪಘಾತಕ್ಕೆ ಈಡಾಗಿದೆ. ಎಲ್ಲ ಇನ್ನೂರ ನಲವತ್ತ ಎರಡು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಅಧಿಕೃತವಾಗಿ ಲಭ್ಯ ಆಗಿದೆ. ಈ ವಿಮಾನ ದುರಂತ ಕಳೆದ ಐದು ವರ್ಷಗಳಲ್ಲಿ ಭಾರತದಲ್ಲಿ ನಡೆದ ಮೊದಲ ಪ್ರಮುಖ ವಿಮಾನ ಅಪಘಾತ ಆಗಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋಝಿಕೋಡ್ನಲ್ಲಿ ಕೊನೆಯ ವಿಮಾನ ಅಪಘಾತ ಸಂಭವಿಸಿತ್ತು. ಅಹಮದಾಬಾದ್ನ ವಿಮಾನ ನಿಲ್ದಾಣದಲ್ಲಿ ಇವತ್ತು ನಡೆದಂತಹ ಈ ಒಂದು ವಿಮಾನ ದುರಂತ ಅತ್ಯಂತ ದೊಡ್ಡ ವಿಮಾನ ದುರಂತ. ಇನ್ನು ವಿಮಾನದಲ್ಲಿ ನೂರ ಅರವತ್ತ ಒಂಬತ್ತು ಭಾರತೀಯರು, ಐವತ್ತ ಮೂರು ಬ್ರಿಟಿಷ್ ಪ್ರಜೆಗಳು, ಏಳು ಜನ ಪೋರ್ಚುಗೀಸರು ಮತ್ತು ಒಬ್ಬ ಕೆನಡಾದ ಪ್ರಯಾಣಿಕ ಪ್ರಯಾಣಿಸ್ತಾ ಇದ್ರು. ಅಹಮದಾಬಾದ್ನ ಮೇಘ ನಗರದ ಪ್ರದೇಶದ ಬಳಿ ಈ ಒಂದು ಅಪಘಾತ ಸಂಭವಿಸಿದೆ. ಮಧ್ಯಾಹ್ನ ಒಂದು ಹದಿನೇಳಕ್ಕೆ ಈ ಭೀಕರ ದುರಂತ ಸಂಭವಿಸಿದೆ. ನಿಜಕ್ಕೂ ಯಾರು ಕೂಡ ಇಂಥದ್ದೊಂದು ದುರಂತ ಸಂಭವಿಸ್ತದೆ ಅಂತ ಊಹೆ ಕೂಡ ಮಾಡಿರಲಿಲ್ಲ. ಇನ್ನೊಂದು ವಿಚಾರ ಅಂದ್ರೆ, ಈ ಒಂದು ಅಪಘಾತದಲ್ಲಿ ಗುಜರಾತ್ನ ಮಾಜಿ ಸಿಎಂ ವಿಜಯ್ ರೂಪಾನಿ ಅವರು ಕೂಡ ಸಾವನ್ನಪ್ಪಿದ್ದಾರೆ. ಅವರು ಲಂಡನ್ಗೆ ತೆರಳ್ತಾ ಇದ್ರು, ಈ ವಿಮಾನದಲ್ಲಿ ಪ್ರಯಾಣಿಸ್ತಾ ಇದ್ರು. ಅವರು ಕೂಡ ಈ ಒಂದು ಭೀಕರ ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ. ಇನ್ನು ಈ ವಿಮಾನ ಪತನ ಆಗ್ತಾ ಇದ್ದಂತೆ ಮೇಘಾನಿ ನಗರದ ಬಿಜೆ ಮೆಡಿಕಲ್ ಕಾಲೇಜ್ನ ಯುಜಿ ಹಾಸ್ಟೆಲ್ನ ಮೆಸ್ನ ಮೇಲೆ ಬಿದ್ದಿದೆ. ಒಂದು ಹದಿನೇಳಕ್ಕೆ ಆದಂತಹ ಘಟನೆ. ಈ ಸಂದರ್ಭದಲ್ಲಿ ಮೆಡಿಕಲ್ ವಿದ್ಯಾರ್ಥಿಗಳು ಹಾಸ್ಟೆಲ್ನ ಮೆಸ್ನಲ್ಲಿ ಊಟ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲೇ ಭೀಕರ ಅಪಘಾತ ಸಂಭವಿಸಿದೆ. ಹಾಗಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಗಾಯಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೂವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಅಲ್ಲಿದ್ರು, ಅವರೆಲ್ಲರೂ ಕೂಡ ಗಾಯಗೊಂಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಸದ್ಯಕ್ಕೆ ಮೆಡಿಕಲ್ ಕಾಲೇಜ್ನಲ್ಲಿದ್ದಂಥ ವಿದ್ಯಾರ್ಥಿಗಳ ಪರಿಸ್ಥಿತಿಯ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದು ಬಂದಿಲ್ಲ. ಆದರೆ ಈ ಒಂದು ಅಪಘಾತದಲ್ಲಿ ಇನ್ನೂರ ನಲವತ್ತೆರಡು ಪ್ರಯಾಣಿಕರೇನಿದ್ರು ವಿಮಾನದಲ್ಲಿ, ಅವರೆಲ್ಲರೂ ಕೂಡ ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ.
ಇನ್ನು ಈ ವಿಮಾನದ ನೇತೃತ್ವವನ್ನ ಕ್ಯಾಪ್ಟನ್ ಸುಮೀತ್ ಸಬರ್ವಾಲ್ ಹಾಗೂ ಫಸ್ಟ್ ಆಫೀಸರ್ ಕ್ಲೈವ್ ಕುಂದರ್ ಅವರು ವಹಿಸಿದ್ರು. ಇಬ್ರು ಕೂಡ ಅನುಭವಿಗಳು. ಇಬ್ಬರಿಗೂ ಕೂಡ ಒಟ್ಟು ಒಂಬತ್ತು ಸಾವಿರದ ಮುನ್ನೂರು ಗಂಟೆಗಳ ಹಾರಾಟದ ಅನುಭವ ಇತ್ತು ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಅದರಲ್ಲೂ ಕೂಡ ಕ್ಲೈವ್ ಕುಂದರ್ ಮಂಗಳೂರು ಮೂಲದವರು, ಮುಂಬೈ ನಿವಾಸಿ. ಅವರು ಮೂಲತಃ ಮಂಗಳೂರಿನವರು. ಅವರು ಕೂಡ ಈ ಒಂದು ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ. ಇನ್ನು ಈ ಒಂದು ವಿಮಾನದಲ್ಲಿ ಪ್ರಯಾಣಿಸ್ತಾ ಇದ್ದಂತಹ ಗುಜರಾತ್ನ ಮಾಜಿ ಸಿಎಂ ವಿಜಯ್ ರೂಪಾನಿ ಪತ್ನಿಯನ್ನ ಕರೆತರೋದಕ್ಕಾಗಿ ಲಂಡನ್ಗೆ ತೆರಳ್ತಾ ಇದ್ರಂತೆ. ಕಳೆದ ಕೆಲವು ಸಮಯದಿಂದ ಅವರ ಪತ್ನಿ ಲಂಡನ್ನಲ್ಲಿ ಮಗಳ ಮನೆಯಲ್ಲಿದ್ರು. ಅವರ ಪತ್ನಿ ಅಂಜಲಿ ಬೆನ್ ಆರು ತಿಂಗಳಿಂದ ಲಂಡನ್ನಲ್ಲಿದ್ರು. ಅವರನ್ನ ಮರಳಿ ಕರೆತರೋದಕ್ಕಾಗಿ ವಿಜಯ್ ರೂಪಾನಿ ಲಂಡನ್ಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ರು. ಈ ಸಂದರ್ಭದಲ್ಲೇ ಭೀಕರ ಅಪಘಾತ ಸಂಭವಿಸಿದೆ. ಇನ್ನು ಮೆಡಿಕಲ್ ಕಾಲೇಜಿನ ಮೆಸ್ನ ಮೇಲೆ ವಿಮಾನ ಬಿದ್ದಿರೋದ್ರಿಂದ ಅಲ್ಲೂ ಕೂಡ ಜೀವಹಾನಿ ಆಗುವಂತಹ ಸಾಧ್ಯತೆ ಹೆಚ್ಚಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಸದ್ಯಕ್ಕೆ ರಕ್ಷಣಾ ಕಾರ್ಯಾಚರಣೆ ಅಲ್ಲಿ ಭರದಿಂದ ಸಾಗ್ತಾ ಇದೆ. ಯಾರೂ ಕೂಡ ಇಂಥದ್ದೊಂದು ಭೀಕರ ದುರಂತ ನಡೆಯತ್ತೆ ಅನ್ನೋ ಊಹೆ ಕೂಡ ಮಾಡಿರ್ಲಿಲ್ಲ. ವಿಮಾನ ನಿಲ್ದಾಣದಿಂದ ಹೊರಟಂತಹ ಕೆಲವೇ ಕ್ಷಣಗಳಲ್ಲಿ ವಿಮಾನ ಪತನ ಆಗಿದೆ. ಇನ್ನು ವಿಜಯ್ ರೂಪಾನಿ ಅವರು ಆ ಒಂದು ವಿಮಾನದಲ್ಲಿ ಅಪಘಾತಕ್ಕೀಡಾಗೋದಕ್ಕಿಂತ ಮುಂಚೆ ಕೂತಿರುವಂತಹ ಫೋಟೋ ಕೂಡ ವೈರಲ್ ಆಗಿದೆ. ಕೆಲವೇ ಕೆಲವು ಕ್ಷಣಗಳಿಗಿಂತ ಹಿಂದೆ ಅವರು ವಿಮಾನದಲ್ಲಿ ಕೂತಿದ್ದಂತಹ ಫೋಟೋ ವೈರಲ್ ಆಗಿದೆ. ವಿಮಾನ ಟೇಕ್ ಆಫ್ ಆದಂತಹ ಕೆಲವೇ ಹೊತ್ತಲ್ಲಿ ಈ ಒಂದು ದುರಂತ ಸಂಭವಿಸಿದೆ. ದುರಂತಕ್ಕೆ ಕಾರಣ ಏನು ಅನ್ನೋ ನಿಟ್ಟಿನಲ್ಲಿ ತನಿಖೆ ಕೂಡ ನಡೀತಾ ಇದೆ. ಇಡೀ ದೇಶದ ಜನರೇ ಬೆಚ್ಚಿ ಬೀಳುವಂತಾಗಿದೆ ಈ ಒಂದು ಪ್ರಕರಣ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.